ಬಾಸ್ ನಿಮ್ಗೊಂದು ಸ್ವಲ್ಪನಾರು ಇದಾಯ್ತಾ? ಯಾಕೆ ಹಿಂಗ್ ಮಾಡ್ತೀರಾ? ಯಾರು ಬಡವ್ರು ಕೊಡ್ರಿ, ಒಬ್ಬನ್ಗೆ, ಒಬ್ಬ ರೈತನ್ ಕೊಡ್ರಿ. ಅವನು ಅವ್ನಿಗೆ ಇದಲ್ಲ, ಅವ್ನು ಹಂಗ್ ಮಾಡ್ದ, ಇವಳು ಹಿಂಗ್ ಮಾಡ್ದ, ಅವಳು ಬುದ್ಧಿ ಇದೆಯಾ ಹೇಳ್ತಿರ್ತೀರ. ಇನ್ನೊಂದ್ಸಿ ಗೋಲ್ಡ್ ಗಿಲ್ಡ್ ಹಾಕೊಳ್ಳಿ, ಚೆನ್ನಾಗಿರಿ, ಒಳ್ಳೇದಾಗ್ಲಿ. ಹ್ಮ್ ಇದೇ ಖುಷಿಗೆ ಒಂದು ಬಿಚ್ಕೋತೀನಿ, ಸುಮ್ಮನಿರಿ. ಆಮೇಲೆ ಬಡಬ ಅಣ್ಣ ಇಲ್ಲೇ ಐತೆ ನೋಡಿ, ಬಿಚ್ಕೊಂಡಿಲ್ಲ. ಆಮೇಲೆ ನಾಳೆ ಬೆಳಗ್ಗೆ ಬಂದು ಯಾವಂದ್ರೆ ಅವನು ಪ್ರಥಮ್ ಬಂದ ಮಾತಾಡ, ಹ್ಯಾಂಡ್ ಶೇಕ್ ಮಾಡ್ದ, ಗೆಸ್ಟ್ ಆಗಿ ಬಂದ ಗೆಸ್ಟ್ ಆಗಿ ಹೋಗ್ಬೇಕಲ್ವಾ? ನನ್ನ ಹತ್ರ ಬಂದು ಉಂಗ್ರ ಬಿಚ್ಕೊಂಡ್ಬಿಡ್ತಾನೆ. ಏನ್ರಿ ಅವನು ಪ್ರಥಮ್, ಅವನು ಅವ್ನು ಯಾವ ಹೀರೋನ್ರಿ ಅವನು? ಅವ್ನ್ಗೆ ಹೆಂಗ್ರಿ ಸಿನಿಮಾ ನೋಡ್ತೀರಾ? ಸಿನಿಮಾ ಬ್ಯಾನ್ ಆಗ್ಬೇಕು, ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ ಎರಡ್ ಸಾವಿರದ ಎಂಟರಿಂದ ಅನ್ಕೊಂಡು ಶುರು ಮಾಡಿದ್ರೆ ಏನ್ ಮಾಡ್ಲಿ?
ಪೂರ್ತಿ ಬಹುಶಃ ನೋಡ್ಬಿಟ್ಟಿದೀವ.
ಪ್ರಥಮ್ದು ಫುಲ್ ನೋಡ್ಬಿಟ್ಟಿದ್ದೀನಿ. ನಾನು ಬಂದು ಮಾತಾಡ್ದ, ನಾನು ಫ್ರೆಂಡ್ ಅಂತ ಹ್ಯಾಂಡ್ ಶೇಕ್ ಮಾಡಿದ್ರೆ ಉಂಗ್ರ ಬಿಚ್ಕೊಂಡ್ಬಿಟ್ಟವ್ರ ಇವರು ಅನ್ಕೊಂಡು ಹೇಳ್ಬಿಡಿ. ನೋಡಿ ಉಂಗ್ರ ಇಲ್ಲೇ ಐತೆ. ಒಳ್ಳೇದಾಗ್ಲಿ ಗುರು ಅವರೇ, ಖುಷಿ ಆಯ್ತು ನಿಮ್ಮನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದು ಭೇಟಿಯಾಗಿ.
ಇಲ್ಲ ಇಲ್ಲ, ನಮ್ಮ ಸ್ನೇಹಿತರಲ್ಲ ಇವನು ಮಹೇಶ್ ಅಲ್ಲ ಕರೀರು.
ಬಟ್ ಹಾ ಬಟ್ ಖುಷಿ ಏನು ಅಂದ್ರೆ ನನ್ನ ಮೇಲೆ ವಿಡಿಯೋ ಮಾಡಬೇಡಿ, ನನ್ನ ಉಂಗ್ರ ಬಿಚ್ಕೊಂಬಿಟ್ಟ ನನ್ನ ಚೈ.
ಇಲ್ಲ, ನಾವೇ ನಾವು ಗೊತ್ತಲ್ಲ ಏನು ನಮ್ಗೆ ನಿಮ್ಮ ಮೇಲೆ ನಮ್ಗೇನಿಲ್ಲ, ನಮ್ದೇನಿಲ್ಲ, ನಮ್ಮ ಬಾಸ್ ಡಿ ಬಾಸ್ ಅಷ್ಟೇ, ಇನ್ನೇನಿಲ್ಲ.
ಒಳ್ಳೇದಾಗ್ಲಿ ಸರ್, ಅಯ್ಯೋ ಒಳ್ಳೇದಾಗ್ಲಿ ಸರ್.
ನೀವು ಹೇಳಿದ್ರಿ ಇರ್ಲಿ, ಅದ್ರಲ್ಲೇನಿಲ್ಲ
ಕೇಳಿಸ್ಕೊಳ್ಳಿ, ನಿಮಗೆ ಒಂದು ಹೇಳ್ತೀರಾ, ಕನ್ನಡ ಚಿತ್ರರಂಗ ಶ್ರೀಮಂತಗೊಳಿಸಿದ ಎಲ್ಲರಿಗೂ ನನ್ನ ಅಭಿಮಾನಿ ತೂಗುದೀಪ್ ಶ್ರೀನಿವಾಸ್. ನನ್ನ ಸಿನಿಮಾ ಟೈಟಲ್ ಕಾರ್ಡಲ್ಲಿ ಮೊದಲೇ ಹೆಸರು ಹಾಕೋದೇನು ಗೊತ್ತಾ? ಹೀರೋ ಕೈಲಿ ಮುಖ ಮುಸುಳಿ ಕಿತ್ತೋಗಂಗೆ ಏಟ್ ತಿನ್ನೋದ್ರ ಜೊತೆಗೆ ಕನ್ನಡ ಚಿತ್ರ ಶ್ರೀಮಂತಗೊಳಿಸ್ತಾ ನೀವು ನಿಜವಾದ ನಟ ಭಯಂಕರು, ನಿಮ್ಮ ಹೆಸರು ಎತ್ಕೊಂಡು ಬರೀ ಸಿನಿಮಾ ಮಾಡ್ತಾ ಇದೀವಿ ಅಂತ ಫಸ್ಟ್ ಹಾಕಿದೀನಿ ನೋಡಿ.
ಸರ್. ನಾವು ನೋಡಿ, ನಾವು ಹೋರಾಟಗಾರರು, ನಿಮ್ಗೆ ಎಲ್ಲಾರ್ಗೂ ಸಹಕಾರ ಕೊಡ ಅಲ್ಲಲ್ಲ, ನಿಮ್ಮ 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 ಹೋರಾಟ
ನನ್ನ ಮೇಲೆ ಹೋರಾಟ ಮಾಡ್ಬಿಡಿ ನೀವು. ಇನ್ನೊಂದು ಮಾತ್ರನು ಉಂಗುರ ಬಿಚ್ಕೊಂಡ್ಬಿಡ್ತೀನಿ ನೋಡಪ್ಪ, ವಾಪಸ್ ಹಾಕಿದ್ದೀನಿ ಆಮೇಲೆ ಇವ್ರು. ಆಮೇಲೆ ಅದಕ್ಕೆ ಯಾವಂದ್ರೆ ಅವನು ಪ್ರಥಮ್ ಬಂದ ನಿನ್ನೆ ಮಾತಾಡ್ಬೇಕು ತಾನೆ ಫಸ್ಟ್ ಟೈಮ್.
ಸರ್. ಸರ್ ನೋಡಿ, ನಮ್ಗೆ ಏನಿಲ್ಲ. ಜೈ D boss.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ದರ್ಶನ್ ಸರ್ಗೂ ಒಳ್ಳೇದಾಗ್ಲಿ.
ಓಕೆ ಆಯ್ತು ಸರ್, ಒಳ್ಳೇದು,
Thank you. ಹ್ಮ್
sir, ಇದು ನಿಮ್ಗೋಸ್ಕರ ಒಂದೇ ಒಂದು ಒಂದು ನಿಮಿಷ.
ನಿಮ್ಗೂ ಒಳ್ಳೇದಾಗ್ಲಿ.
big boss ಅಲ್ಲಿ ಅವರು ಇವ್ರು ಇದಾರಲ್ಲ, ನಮ್ಮ ಸುದೀಪ್ ಅವ್ರದ್ದು, ಅವ್ರದ್ದೊಂದು ಒಂದೇ ಒಂದು ಡೈಲಾಗ್, ಹಾ ಒಂದು ಡೈಲಾಗ್ ಹೇಳ್ತೀನಿ.
ಹಾ ಯಾರು?